ಕುಮಟಾ ಪಟ್ಟಣದ ವಿವೇಕನಗರದಲ್ಲಿ ಬಲೆಗೆ ಸಿಲುಕಿ ಪ್ರಾಣಾಪಾಯದಿಂದ ಒದ್ದಾಡುತ್ತಿದ್ದ ಕೋತಿ ಮರಿಯನ್ನ ಉರಗ ತಜ್ಞ ಪವನ್ ನಾಯ್ಕ್ ರಕ್ಷಣೆ ಮಾಡುವ ಮೂಲಕ ಪ್ರಾಣಿ ಪ್ರೇಮ ಮೆರೆದಿದ್ದಾರೆ.
ಕುಮಟಾ ಪಟ್ಟಣದ ವಿವೇಕನಗರದ ಸಂದೀಪ್ ಅಂಬಿಗ್ ಅವರ ಬಾಡಿಗೆ ಮನೆಯ ಮೇಲ್ಭಾಗದಲ್ಲಿರುವ ವಾಟರ್ ಟ್ಯಾಂಕ್ಗೆ ಅಳವಡಿಸಲಾದ ಬಲೆಗೆ ಕೋತಿ ಮರಿಯೊಂದು ಸಿಲುಕಿಕೊಂಡು ಪ್ರಾಣಾಪಾಯದಿಂದ ಬಡಿದಾಡುತ್ತಿತ್ತು. ಇದನ್ನು ಗಮನಿಸಿದ ಸಂದೀಪ್ ಅವರು ಉರಗ ತಜ್ಞ ಪವನ್ ನಾಯ್ಕ್ ಅವರನ್ನ ಕರೆಯಿಸಿ ಆ ಕೋತಿ ಮರಿಯ ರಕ್ಷಣೆಗೆ ಮುಂದಾಗಿದ್ದಾರೆ. ಆದರೆ ಈ ಮರಿಯ ಬಳಿಯೇ ಸುತ್ತಾಡುತ್ತಿದ್ದ ತಾಯಿ ಕೋತಿಯು ಮರಿಯ ಬಳಿ ಬರಲು ಬಿಡುತ್ತಿರಲಿಲ್ಲ. ದಾಳಿ ಮಾಡುತ್ತಿದ್ದ ತಾಯಿ ಕೋತಿಯ ಆರ್ಭಟ ತಾಳಲಾಗದೆ ಪವನ್ ಅವರು ಅರಣ್ಯ ಇಲಾಖೆಯ ಅಧಿಕಾರಿಗಳ ಸಹಾಯ ಕೋರಿದ್ದಾರೆ. ಅದರಂತೆ ಸ್ಥಳಕ್ಕೆ ಧಾವಿಸಿದ ಡಿವೈಆರ್ಎಫ್ಒ ರಾಘವೇಂದ್ರ ನಾಯ್ಕ್ ಮತ್ತು ಸಿಬ್ಬಂದಿಯು ತಾಯಿ ಕೋತಿಯನ್ನ ಅಲ್ಲಿಂದ ಓಡಿಸಿ ಕೋತಿ ಮರಿಯನ್ನ ರಕ್ಷಣೆ ಮಾಡಿ ತಾಯಿ ಜೊತೆ ಸೇರಿಸಿದ್ದಾರೆ. ಈ ಕೋತಿ ಮರಿಯು ಹನುಮಾನ್ ಲಂಗರ್ ಜಾತಿಯ ಮರಿಯಾಗಿದ್ದು, ಈ ಮರಿಯ ರಕ್ಷಣೆ ಬಾಲಹನುಮನ ರಕ್ಷಣೆಯ ಭಾಗ್ಯ ದೊರೆತಂತಾಗಿದೆ ಎಂದು ಉರಗ ತಜ್ಞ ಪವನ್ ನಾಯ್ಕ್ ಅವರು ಅಭಿಪ್ರಾಯಿಸಿದ್ದಾರೆ. Canara Plus News, Kumta.